ಅವರ 5 ಗ್ಯಾರಂಟಿಗಳಿಗೆ SCP TSPಯ 11,144 ಕೋಟಿ ಹಣವನ್ನ ಗ್ಯಾರಂಟಿಗಳಿಗೆ ಕೊಡ್ತಾರೆ. ನಾವ್ಯಾರು ಮಾತಾಡ್ತಾ ಇಲ್ಲ, ಯಾರು ಪ್ರತಿಭಟನೆ ಮಾಡ್ತಾ ಇಲ್ಲ. HC Mahadevappa ಮತ್ತು ಸಿದ್ದರಾಮಯ್ಯ ಇಬ್ರು ಸೇರ್ಕೊಂಡು SCP TSP ಹಣ ಇರೋದು SC STಗಳ ವೈಯಕ್ತಿಕ ಅಭಿವೃದ್ಧಿಗೆ ಮಾತ್ರ ಈ ಹಣವನ್ನ ಗ್ಯಾರಂಟಿಗಳು ಕೊಡ್ತಾ ಇದ್ದಾರೆ. ಮತ್ತೆ ಹಣ ಎಲ್ಲಿಂದ ಸಂಗ್ರಹ ಮಾಡ್ತಾ ಇದ್ದಾರೆ ಗೊತ್ತಾ ನಿಮಗೆ? ಕೋಲಾರ ಜಿಲ್ಲೆ ಬಂಧುಗಳು ಅರ್ಥ ಮಾಡ್ಕೋಬೇಕು, ಹಣ ಎಲ್ಲಿಂದ ಸಂಗ್ರಹ ಮಾಡ್ತಾರೆ ಸಿದ್ದರಾಮಯ್ಯನವರು? ಅಬಕಾರಿ ಆದಾಯದಲ್ಲಿ 20% ಜಾಸ್ತಿ ಮಾಡಿ ಅಂತ ಹೇಳಿದ್ದಾರೆ. ಅಂದ್ರೆ 36,000 ಕೋಟಿ ಅಬಕಾರಿ ಆದಾಯವನ್ನು ಸಂಗ್ರಹ ಮಾಡೋ ಪ್ಲಾನ್ ಇದೆ ಇವ್ರಿಗೆ. ಈ ಅಬಕಾರಿ ಇಲಾಖೆಗೆ ಆದಾಯ ಕೊಡೋರು ಯಾರು? ಹಲೋ, ಯಾರಪ್ಪ ಆದಾಯ ಕೊಡೋರು? ಪೀಟರ್ ಸ್ಕಾಚ್ ಕುಡಿಯೋರಿಂದ ಆದಾಯ ಬರಲ್ಲ, ರಾಯಲ್ ಚಾಲೆಂಜ್ ಕುಡಿಯೋರಿಂದ ಆದಾಯ ಬರಲ್ಲ. ಆದಾಯ ಬರೋದು ಯಾವುದು ಅಂತಂದ್ರೆ ಕಡಿಮೆ ದರದ ಮದ್ಯವನ್ನ ಸೇವನೆ ಮಾಡ್ತಾರಲ್ಲ, ಅದರಿಂದ 80% ಆದಾಯ ಬರುತ್ತಂತೆ. ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವ್ರು ಕೇಳಿ ಹೇಳ್ಕೊಡ್ತಾರೆ. ನಮ್ಮಿಂದ ಹಣ ಸಂಗ್ರಹ ಮಾಡಿ ನಮಗೆ ಕೊಡೋದು ಬಹಳ ದೊಡ್ಡ ಕ್ರಾಂತಿಕಾರಿ ಯೋಜನೆ ಅಂತ ಹೇಳ್ತಾ ಇದ್ದಾರೆ. ಬಂಧುಗಳೇ, ಇಷ್ಟು ಸಾಕು, ಇನ್ನೊಂದು ಸಂದರ್ಭದಲ್ಲಿ ಮಾತಾಡ್ತೀನಿ. SC STಗಳು ಇವತ್ತು ಬಡವರಾಗಿದ್ದೀವಿ, ನಿರುದ್ಯೋಗಿಗಳಾಗಿದ್ದೀವಿ ಅಂತಂದ್ರೆ ಅದಕ್ಕೆ ಕಾಂಗ್ರೆಸ್ ಸರ್ಕಾರದ ತಪ್ಪು ನೀತಿಗಳು, ತಪ್ಪು ನಿರ್ಧಾರಗಳೇ ಕಾರಣ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.